ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಏನು ಒಂದು gruha lakshmi yojane ಇದೆ. ಈ ಒಂದು ಯೋಜನೆಯಲ್ಲಿ ಆರನೇ ಕಂತಿನ ಹಣ ಬಿಡುಗಡೆ ಮಾಡಲು ಒಂದು ಡೇಟ್ ಕೂಡ ಪಿಕ್ಸ್ ಆಗಿರ್ತಕ್ಕಂಥದ್ದು. ಏನು ಒಂದು ರಾಜ್ಯ ಸರ್ಕಾರ ಎಲ್ಲ ಒಂದು gruha lakshmi ಮಹಿಳೆಯರಿಗೆ ಐದು ಕಂತುಗಳ ರೂಪದಲ್ಲಿ ಒಂದು ಹತ್ತು ಸಾವಿರ ರೂಪಾಯಿಗಳನ್ನು ನೀಡಿರ್ತಕ್ಕಂಥದ್ದು. ಏನು ಒಂದು ಕಳೆದ ಆರು ತಿಂಗಳಲ್ಲಿ ಬಹಳ ಒಂದು ದೊಡ್ಡ ಮೊತ್ತವನ್ನು ಒಂದು ನೀಡಿರ್ತಕ್ಕಂಥ ಈ ಒಂದು gruha lakshmi yojane ಏನಿದೆ, ಈ ಒಂದು ಯೋಜನೆ ಆಲ್ರೆಡಿ ಐದು ಕಂತುಗಳ ರೂಪದಲ್ಲಿ ಹತ್ತು ಸಾವಿರ ರೂಪಾಯಿಗಳನ್ನು ಮಹಿಳೆಯರಿಗೆ, gruha lakshmi ಮಹಿಳೆಯರಿಗೆ ನೀಡಿರ್ತಕ್ಕಂಥದ್ದು. ಈಗ ಈ ಒಂದು gruha lakshmi yojane ಆರಂಭವಾಗಿ ಆರು ತಿಂಗಳು ಕಳೆದಿರ್ತಕ್ಕಂಥದ್ದು. ಏನು ಒಂದು ಆಗಸ್ಟ್ ತಿಂಗಳಿಂದ ಸರ್ಕಾರ ಮಹಿಳೆಯರ ಖಾತೆಗೆ ನೇರವಾಗಿ ಒಂದು ಹಣ ಜಮೆ ಮಾಡಿರ್ತಕ್ಕಂಥದ್ದು. ಆ ಒಂದು ಅಲ್ಲಿಂದ ಪ್ರಕ್ರಿಯೆ ಆರಂಭಿಸಿ ಈಗ ಜನವರಿ ತಿಂಗಳಿಗೆ ಆರು ತಿಂಗಳು ಕಳೆದಿರ್ತಕ್ಕಂಥದ್ದು. ಅದರಲ್ಲಿ ಐದು ಕಂತುಗಳ ರೂಪದಲ್ಲಿ ಒಂದು ಹತ್ತು ಸಾವಿರ ರೂಪಾಯಿಗಳನ್ನು ಜಮೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಈ ಒಂದು ಜನವರಿ ತಿಂಗಳಲ್ಲಿ ಎಲ್ಲ ಒಂದು ಮಹಿಳೆಯರಿಗೆ ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಾಲ್ಕು ಮತ್ತು ಐದನೇ ಕಂತಿನ ಎರಡೂ ಹಣವನ್ನು ಕೂಡ ಈ ಒಂದೇ ತಿಂಗಳಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಈಗ ನೀವು ಆಲ್ರೆಡಿ ಐದು ಕಂತುಗಳ ಒಂದು ಹಣವನ್ನು ಪಡೆದಿರ್ತಕ್ಕಂಥದ್ದು. ಈಗ ನೆಕ್ಸ್ಟು ಆರನೇ ಕಂತಿನ ಹಣ ಕೂಡ ಒಂದು ಹಣವನ್ನು ಬಿಡುಗಡೆ ಮಾಡಲು ಆಲ್ರೆಡಿ ಸಿದ್ಧತೆಗಳು ನಡೆದಿರ್ತಕ್ಕಂಥದ್ದು. ಏನು ನಿಮ್ಮ ಖಾತೆಗೆ ಈಗ ಒಂದು ಆಲ್ರೆಡಿ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು? ತಕ್ಷಣ ಈ ಒಂದು ಕೆಲಸವನ್ನು ಮಾಡಿ. ಸರ್ಕಾರ ಆಲ್ರೆಡಿ ಹೇಳಿತ್ತು, ಮನೆ ಮನೆಗೆ ಒಂದು ಸಿಬ್ಬಂದಿಗಳನ್ನು ನಾವು ಕಳಿಸ್ತೀವಿ, ಏನು ಒಂದು ಖಾತೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ಬಗೆಹರಿಸ್ತೀವಿ, ಮಹಿಳೆಯರಿಗೆ ಒಂದು ಸಹಾಯ ಮಾಡ್ತಾರೆ ಎಂದು ತಿಳಿಸಿದರು. ಆದರೆ ಇದುವರೆಗೂ ಒಂದು ಮನೆ ಮನೆಗೆ ಸಿಬ್ಬಂದಿಗಳು ಬರದೇ ಇರತಕ್ಕಂಥದ್ದು. ಇದೇ ಕಾರಣಕ್ಕೆ ಒಂದು ಸಾಕಷ್ಟು ಮಹಿಳೆಯರಿಗೆ ಏನು ಒಂದು ಅವರಲ್ಲಿ ತಮ್ಮ ಖಾತೆಯಲ್ಲಿ ಏನು ಒಂದು ಪ್ರಾಬ್ಲಮ್ ಇದೆ ಎಂಬುದೇ ಇನ್ನುವರೆಗೂ ಅವರು ಗೊಂದಲದಲ್ಲಿರ್ತಕ್ಕಂಥದ್ದು. ಹಾಗಾಗಿ ಏನೀಗ ಮೊದಲಿಗೆ ಏನಾದರೂ ನಿಮಗೇನು ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಮೊದಲಿಗೆ ನೀವು ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಿರಬೇಕು. ಇ ಕೆ ವೈ ಸಿ ಆಗಿದ್ದರೆ ಮಾತ್ರ ಈ ಒಂದು gruha lakshmi yojane ಅಡಿಯಲ್ಲಿ ನೀವು ಹಣವನ್ನು ಪಡಿಬೋದು. ಈಗ ಏನಾದರೂ ನೇಮ್ ಮಿಸ್ ಮ್ಯಾಚ್ ಇದ್ದರೆ, ಈ ರೀತಿ ಇದ್ದರೆ ಮಾತ್ರ ನಿಮ್ಮ ಒಂದು gruha lakshmi yojane ಹಣ ಬಂದಿರೋದಿಲ್ಲ. ಇಲ್ಲ ನಿಮ್ಮ ಒಂದು ಖಾತೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನೀವು ಪೋಸ್ಟ್ ಆಫೀಸ್ನಲ್ಲಿ ಹೊಸ ಖಾತೆಯನ್ನು ತೆರಿಬೋದು. ಈಗ ಏನಾದರೂ ನಿಮ್ಮ ಇ ಕೆ ವೈ ಸಿ ಆಗ್ತಾಯಿಲ್ಲಪ್ಪ ಅಂದರೆ ಪ್ರಾಬ್ಲಮ್ ಏನಾದರೂ ಆಗ್ತಾಯಿದ್ರೆ ಬ್ಯಾಂಕಲ್ಲಿ, ನೀವು ಹೊಸದಾಗಿ ಒಂದು ಪೋಸ್ಟ್ ಆಫೀಸ್ನಲ್ಲಿ ಖಾತೆ ತೆರೆಯುವ ಮೂಲಕ ಈ ಒಂದು gruha lakshmi yojane ಹಣವನ್ನು ನೀವು ಪಡಿಬೋದು. ಇದರಿಂದ ಹೊಸ ಖಾತೆ ಏನಾಗುತ್ತೆ, ಅದು ಅಲ್ಲಿ ನಿಮ್ಮ ಒಂದು ಇ ಕೆ ವೈ ಸಿ ಕೂಡ ಆಗ್ತಕ್ಕಂಥದ್ದು. ಈ ಒಂದು ಎಲ್ಲ ಪ್ರಯತ್ನ ಮಾಡಿದರೂ ಕೂಡ ನಿಮಗೇನಾದರೂ ಇನ್ನೂ gruha lakshmi ಹಣ ಬಂದಿಲ್ಲಪ್ಪ ಅಂದರೆ ಇದು ಒಂದು ಸರ್ಕಾರದ ಒಂದು ತಾಂತ್ರಿಕ ದೋಷ ಇರ್ಬೋದು. ಇಲ್ಲ ನೀವೊಂದು ಏನೋ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದಿರಿ, ಆ ಒಂದು ಸಬ್ಮಿಟ್ ಮಾಡೋಲ್ಲಿ ಏನಾದರೂ ಸಮಸ್ಯೆ ಆಗಿರ್ಬೋದು. ಈ ರೀತಿ ಸಮಸ್ಯೆ ಆದರೆ ಮಾತ್ರ ನಿಮಗೆ ಹಣ ಬಂದಿರೋದಿಲ್ಲ. ಹಾಗಾದರೆ ಇನ್ನೂ ಏನು ಒಂದು gruha lakshmi ಯೋಜನೆಗೆ ಏನು ಹೊಸದಾಗಿ ಅರ್ಜಿ ಸಲ್ಲಿಸಲು ಒಂದು ಸರ್ಕಾರ ಮತ್ತೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ನೀವು ಹೊಸ ಅರ್ಜಿ ಕೂಡ ಸಲ್ಲಿಸ್ಬೋದು. ಈ ಒಂದು gruha lakshmi yojane ಏನಿದೆ, ಈ ಒಂದು ಯೋಜನೆಗೆ ಒಂದು ಅರ್ಜಿಯನ್ನು ಸಲ್ಲಿಸಿ ನೀವು ಇದರ ಒಂದು ಹಣವನ್ನು ನೀವು ಪಡಿಬೋದು. ಈಗ ಹಣ ಜಮಾ ಆಗಿದ್ದ ಬಗ್ಗೆ ಯಾವ ರೀತಿ ಚೆಕ್ ಮಾಡ್ಕೊಳೋದು ಅನ್ನೋದಾದರೆ, ಈ ಒಂದು ಐದು ಕಂತುಗಳ ಏನೋ ಒಂದು ಹಣ ಜಮಾ ಆಗಿದೆ, ಇದನ್ನು ಡಿ ಬಿ ಟಿ ಕರ್ನಾಟಕ ಅನ್ನೋ ಒಂದು ಆ್ಯಪಲ್ಲಿ ನೀವು ನೋಡ್ಕೋಬೋದು. ಅದನ್ನು ಯಾವ ರೀತಿ ನಾನು ನೀವು ಚೆಕ್ ಮಾಡ್ಕೋಬೇಕು ಅನ್ನೋದು ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ನಿಮ್ಮ ಈ ಒಂದು ವಿಡಿಯೋದ ಎಂಡ್ ಐಕನಲ್ಲಿ ಹಾಕಿರ್ತೀನಿ, ಅದನ್ನು ಚೆಕ್ ಮಾ ಒಂದು ಚೆಕ್ ಮಾಡ್ಕೊಳ್ರಿ. ನಂತರ ನಿಮಗೆ ಯಾವ ರೀತಿ ಒಂದು ಚೆಕ್ ಮಾಡೋದು ಡಿ ಬಿ ಟಿ ಅನ್ನೋದು ಕೂಡ ಗೊತ್ತಾಗುತ್ತೆ. ನಾನು already D B T check ಮಾಡೋದು ಎರಡು ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡಿ ಎರಡು ವೀಡಿಯೋಗಳನ್ನು. ಈಗ ಇನ್ನೂ ಒಂದು ಭಾಳಷ್ಟು ಈ gruha lakshmi yojane ಅಡಿಯಲ್ಲಿ ಭಾಳಷ್ಟು ಮಹಿಳೆಯರಿಗೆ ಏನಪ್ಪ ಅಂದರೆ ಒಂದು ಸಂದೇಶ ಅಂತ ಅನ್ಕೋಬೋದು. ಭಾಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕಪ್ಪ ಅಂದರೆ ಯಾರೋ ಒಂದು gruha lakshmi yojane ಹಣ, ನಿಮ್ಮ ಹಣವನ್ನು ನಾವು ಚೆಕ್ ಮಾಡ್ತೀವಿ ಕೊಡ್ರಿ ಅಂತ ಒ ಟಿ ಪಿ ಇಲ್ಲ ಒಂದು ಬೆರಳಚ್ಚುಗಳನ್ನು ಪಡಿತಕ್ಕಂಥದ್ದು. ಇದನ್ನು ನೀವು ಯಾವುದೇ ಕಾರಣಕ್ಕೂ ಒ ಟಿ ಪಿ ಶೇರ್ ಮಾಡಬೇಡಿ ಮತ್ತು ಬೆರಳಚ್ಚು ಕೂಡ ನೀವು ಅಂದರೆ ತಂಬನ್ನು ಕೂಡ ಕೊಡಬೇಡಿ. ಇದರಿಂದ ನಿಮ್ಮ ಒಂದು ಖಾತೆಯಲ್ಲಿರ್ತಕ್ಕಂಥ ಹಣವನ್ನು ಅವರು ಒಂದು ಲಪ್ಟಾಯಿಸ್ತಕ್ಕಂಥದ್ದು ಅಥವಾ ಲೂಟಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ಒಂದು ಒ ಟಿ ಪಿಯನ್ನು ಶೇರ್ ಮಾಡಬೇಕಾಗುತ್ತೆ. ಈ ಸುಮ್ಮ ಸುಮ್ಮನೆ ಶೇರ್ ಮಾಡಿ ಯಾರೋ ಕೇಳಿದ್ರಂತ ಕೊಟ್ಟರೆ ನೀವು ನಿಮ್ಮ ಖಾತೆಯಲ್ಲಿರ್ತಕ್ಕಂಥ ಹಣವನ್ನು ಎಲ್ಲ ಅವರು ದೋಚುವ ಸಾಧ್ಯತೆ ಜಾಸ್ತಿ. ಹಾಗಾಗಿ ಎಲ್ಲಿ ಒ ಟಿ ಪಿಯನ್ನು ನೀವು ಶೇರ್ ಮಾಡಬೇಡಿ. Thank you.